Siddaramaiah ಐದು ವರ್ಷ ಮುಖ್ಯಮಂತ್ರಿ, DK Shivakumar ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಕಾಯಬೇಕು ಅಂತ ಹೇಳಿದ್ರು. ನನಗೂ ಏನೋ ಆಪ್ಷನ್ ಇಲ್ಲ ಅಂತ DK Shivakumar ಹೇಳಿದ್ರು. ಇದು ಕಾಂಗ್ರೆಸ್ನಲ್ಲಿ ಒಂದು ರೀತಿಯ ಸುನಾಮಿ ಥರ ಐತೆ, DK Shivakumar ಅನ್ನೋದಿದ್ದು ಸಡನ್ ಆಗಿ ಬ್ರೇಕ್ ಆಗ್ತಂಗಾಯ್ತು. ಬಟ್ ಆದರೂ ಒಂದು ಕನ್ಫ್ಯೂಷನ್ ಸಹಜವಾಗಿತ್ತು. ಹಾಗೆ ಆದರೆ ಇದೀಗ ಒಂದು ಸುದ್ದಿ ಬರ್ತಾ ಐತೆ. ಸುದ್ದಿ ಅಂದರೆ ಒಂದು ಚರ್ಚೆ. Siddaramaiah DK Shivakumar ಎರಡೂ ಟೀಮ್ಗೆ ಬ್ರೇಕ್ ಹಾಕೋಕೆ ಹೈಕಮಾಂಡ್ ಪ್ಲಾನ್ ಮಾಡಿದೆ ಅನ್ನೋದು ಒಂದು ಲೆಕ್ಕಾಚಾರ. ಏನದು? ಸೆಪ್ಟೆಂಬರ್ ಕ್ರಾಂತಿ ಅಂದ್ರೆ mallikarjun kharge ಸಿ ಎಂ ಆಗೋದಾ, ಆ ಬೆಳವಣಿಗೆ ಆಗ್ತಿದೆಯಾ ಅನ್ನೋದು ಸದ್ದಿಲ್ಲದೆ ಕಾಂಗ್ರೆಸ್ನಲ್ಲಿ ಒಂದು ರೀತಿಯ ಚರ್ಚೆ ಶುರುವಾಗಿದೆ. ಈ ಈ ಥರ ಒಂದು ರಣ ರಣತಂತ್ರವನ್ನು ಎಳೆದ್ರ ದಲಿತ ನಾಯಕರು ರಾಜ್ಯ ರಾಜಕಾರಣಕ್ಕೆ ಖರ್ಗೆ ಅವ್ರನ್ನ ಕರೆತರೋ ಚರ್ಚೆ ಹೈಕಮಾಂಡ್ ಮುಂದೆ ವಿಷಯ ಮಂಡಿಸೋಕೆ ಒಂದಷ್ಟು ಜನ ಸಿದ್ಧತೆಯನ್ನು ಕೂಡ ಮಾಡ್ಕೋತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ ನವೆಂಬರ್ ಡಿಸೆಂಬರ್ ಅಂದ್ರೆ ಸೆಪ್ಟೆಂಬರ್ ಇಂದ ಕ್ರಾಂತಿ ಶುರುವಾಗಿ ನವೆಂಬರ್ ಡಿಸೆಂಬರ್ ಅಂದ್ರೆ D K Shivakumar C M ಆಗೋ ಕ್ರಾಂತಿ ಅಂತ. ಡಿಸೆಂಬರ್ ಕ್ರಾಂತಿ ನಡೆದ್ರೆ mallikarjun kharge ಅವರಿಗೆ ಸಿಎಂ ಪಟ್ಟ ಕಟ್ಟೋಕೆ ತಯಾರಿ ಅನ್ನೋ ಚರ್ಚೆ ಇದೆ. Siddaramaiah DK Shivakumar ಇಬ್ಬರೂ ಟೀಮ್ಗೆ ಸಮಾಧಾನ ಮಾಡೋ ಪ್ಲಾನ್ ಅನ್ನ ಒಂದಷ್ಟು ಜನ ನಾಯಕರು ಮಾಡ್ತಿದ್ದಾರಂತೆ. ದಲಿತ ಸಿಎಂ ಆಗೋ ಅವಕಾಶ ಮುಂದಿಟ್ಟಿರ್ತಕ್ಕಂಥ ನಾಯಕರು ಇಲ್ಲ ಇವೆಲ್ಲ ಗಲಾಟೆ ಗದ್ದಲ ಮುಗಿಬೇಕು ಅಂತಂದ್ರೆ mallikarjun kharge ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ರೆ ಅನುಕೂಲ ಅನ್ನೋದು ಒಂದಷ್ಟು ಜನರ ಮಾತಾಗಿದೆ. ಬಟ್ ಇದು ಹೈಕಮಾಂಡ್ ಯಾವ ರೀತಿ ಇದಕ್ಕೆ ರಿಯಾಕ್ಟ್ ಮಾಡುತ್ತೆ ಇವೆಲ್ಲವನ್ನು ಕೂಡ ನೋಡಬೇಕಾಗತ್ತೆ. ಯಾಕಂದ್ರೆ ಅಷ್ಟೊಂದು ಈಸಿ ಏನಿಲ್ಲ ಇದರಲ್ಲಿ ಹಿಂಗಿಂಗೆ ಅಂತ. ಸೊ ಹಾಗಾಗಿ ನಿಮ್ಮ ಪ್ರಕಾರ ಸಿದ್ದರಾಮಯ್ಯನವರು ನಂತರ DK Shivakumar ಮುಖ್ಯಮಂತ್ರಿ ಅನ್ನೋದಿತ್ತು, ಈಗ ಅದನ್ನ ನಿಲ್ಲಿಸಿ ಐದು ವರ್ಷ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಅಂತ ಹೇಳ್ಸಿ, ನಾನೇ ಐದು ವರ್ಷ ಅಂತ ಸಿದ್ದರಾಮಯ್ಯನವ್ರ ಹತ್ರ ಹೇಳ್ಸಿ, ಇದೀಗ mallikarjun kharge ಮುಖ್ಯಮಂತ್ರಿ ಅನ್ನೋ ಕಾಯಿನ್ನ ಪ್ಲೇ ಮಾಡ್ತಾರೋ ಹಿಂದೆ ಇರ್ತಕ್ಕಂಥ ತಂತ್ರ ಏನು? ಮಲ್ಲಿಕಾ ಹೌದು, mallikarjun kharge ಸಿದ್ದರಾಮಯ್ಯನವ್ರಿಗಿಂತ ಮೊದಲೇ ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು, ಸಿದ್ದರಾಮಯ್ಯನವ್ರಿಗಿಂತ ಮೊದಲೇ ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು. mallikarjun kharge ಅವರ ದೋಸ್ತು ಆಪ್ತ ಧರ್ಮಸಿಂಗ್ ಮುಖ್ಯಮಂತ್ರಿ ಆಗ್ತಾರೆ.
ಮೈತ್ರಿ ಸರ್ಕಾರದಲ್ಲಿ ಅವತ್ತು. mallikarjun kharge ಅವ್ರದ್ದೊಂದು ಅದೊಂದು ಸಹಜವಾಗಿ ಭಾವನೆ ಇರುತ್ತೆ, ಮುಖ್ಯಮಂತ್ರಿ ಆಗಿಲ್ವಲ್ಲ ಅಂತ. ಅದರಲ್ಲೂ ದಲಿತ ಮುಖ್ಯಮಂತ್ರಿಗೆ ಅವಕಾಶ ಆಗಲಿಲ್ಲ ಕಾಂಗ್ರೆಸ್ಸಲ್ಲಿ ಅನ್ನೋ ಒಂದು ಬೇಸರ ಆ ಸಮುದಾಯಕ್ಕಿದೆ. ಬಟ್ ಇದೀಗ mallikarjun kharge ಅವರ ಮುಖ್ಯಮಂತ್ರಿ ಮಾಡಿದ್ರೆ ಸಿದ್ದರಾಮಯ್ಯನವರು ಸುಮ್ಮನೆ ಇರ್ತಾರೆ, ಅವ್ರ ಕಡೆಯವರು, ಡಿ ಕೆ ಕಡೆಯವರು ಸುಮ್ಮನೆ ಇರ್ತಾರೆ ಅನ್ನೋ ಒಂದು ಚರ್ಚೆ. ಬಟ್ ಇದು ಸಾಧ್ಯನಾ, ಆಗತ್ತಾ? ತಾವೇನು ಹೇಳ್ತೀರಿ? mallikarjun kharge ಅವರು ಮುಖ್ಯಮಂತ್ರಿ ಆಗ್ಬೇಕಾ? ಈ ನಿರ್ಧಾರಕ್ಕೆ ಬರ್ತಾರಾ, ಬರ್ಬೋದಾ? ಆಗ ಸುಮ್ಮನೆ ಇರ್ತಾರಾ Siddaramaiah team and D K team? ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.